ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ಕಿಚನ್ನಲ್ಲಿ ಹೆಣ್ಮಕ್ಳಿಗೆ ಯೂಸ್ಫುಲ್ ಆದಂತಹ ನಾಲ್ಕು ಟಿಪ್ಸನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಕೆಲವರಿಗೆ ಈ ಟಿಪ್ಸ್ ಗೊತ್ತಿರ್ಬೋದು, ಆದರೆ ಇನ್ನು ಕೆಲವರಿಗೆ ಗೊತ್ತಿಲ್ಲದೆ ಇದ್ದವರಿಗೆ ಹೆಲ್ಪ್ ಆಗಲಿ ಅಂತ ನಾನಿಲ್ಲಿ ಈ ಟಿಪ್ಸನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಮೊದಲಿಗೆ ನಾನಿಲ್ಲಿ ಹಸಿ ಬಟಾಣಿನ ಒಂದು ವರ್ಷದ ತನಕ ಸ್ಟೋರ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಬಟಾಣಿನ ಸುಲಿದು ತಗೊಂಡಿದ್ದೇನೆ. ನೋಡ್ಬೋದು, ವಾಶ್ ಮಾಡಿ ಒಂದು ಬಟ್ಲಿಗೆ ಹಾಕಿದ್ದೇನೆ. ಹಾಗೆಯೇ ಈ ರೀತಿ ಸಣ್ಣ ಇರುವಂತಹ ಬಟಾಣಿನ ನಾನಿಲ್ಲಿ ಸಪ್ರೇಟ್ ಆಗಿ ಹಾಕ್ಕೊಂಡಿದ್ದೇನೆ. ಯಾವುದೇ ಕಾರಣಕ್ಕೂ ಈ ರೀತಿ ಸಣ್ಣ ಇರುವಂತಹ ಬಟಾಣಿನ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಾವು ಹೆಚ್ಚಾಗಿ ಟಿಫನ್ಸಿಗೆ ಬಟಾಣಿನ ಬಳಸ್ತಾ ಇರ್ತೇವೆ. ಹಸಿ ಬಟಾಣಿ ಯಾವಾಗಲೂ ಸಿಗಲ್ಲ, ಸಿಕ್ಕಾಗ ರೇಟ್ ಜಾಸ್ತಿ ಇರುತ್ತೆ. ರೇಟು ಕಮ್ಮಿ ಇದ್ದಾಗ ಒಂದೆರಡರಿಂದ ಮೂರು ಕೆ ಜಿ ತಂದು ಈ ರೀತಿ ಸ್ಟೋರ್ ಮಾಡ್ಕೊಂಡ್ವಿ ಅಂದರೆ ಒಂದು ವರ್ಷದ ತನಕ ಇವನ್ನ ಬಳಸ್ಬೋದು. ಬನ್ನಿ, ಈ ಬಟಾಣಿನ ಹೇಗೆ ಸ್ಟೋರ್ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತೇನೆ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಸ್ಟೀಲ್ ಪಾತ್ರೆನ ಇಟ್ಟು ಇದಕ್ಕೆ ಒಂದೆರಡು ಚಂಬಾಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನೀರು ಸ್ವಲ್ಪ ಬಿಸಿ ಆಗಬೇಕು. ನೋಡ್ಬೋದು, ನೀರು ಈ ರೀತಿ ಕುದಿ ಬಂದಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತೇನೆ. ಸಕ್ಕರೆನ ಹಾಕೊಳ್ಳೋದ್ರಿಂದ ಬಟಾಣಿ ಸ್ವಲ್ಪ ಸ್ವೀಟ್ ಆಗಿರುತ್ತೆ, ಹಾಗೆಯೇ ಕಲರು ಚೆನ್ನಾಗಿ ಬರುತ್ತೆ ಅಂತ. ತೊಳೆದಿರುವಂತಹ ಬಟಾಣಿನ ಹಾಕ್ಕೊಳ್ತೇನೆ. ಬಟಾಣಿನ ಹಾಕಿ ಚೆನ್ನಾಗಿ ಈ ರೀತಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ನಾವು ಹೀಗೆ ಬಿಟ್ವಿ ಅಂದರೆ ಸ್ವಲ್ಪ ಹೊತ್ತಿಗೆನೆ ಈ ರೀತಿ ಒಂದೊಂದಾಗಿ ಬಟಾಣಿ ಮೇಲ್ ಬರ್ತವೆ. ಇದನ್ನ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಒಂದೊಂದಾಗಿ ಬಟಾಣಿ ಮೇಲ್ ಬರ್ತಾ ಇರ್ಬೇಕಾದ್ರೇನೆ ನಾವು ಈ ರೀತಿ ಮೇಲ್ ಬಂದಂತಹ ಬಟಾಣಿನ ನಾವು ಒಂದು ಬಟ್ಲಿಗೆ ಈ ರೀತಿ ಶೋಧಿಸೋದನ್ನ ಇಟ್ಟು ಇದಕ್ಕೆ ನಾನಿಲ್ಲಿ ಬಟಾಣಿನ ಹಾಕೊಳ್ತಾ ಇದ್ದೇನೆ. ಮೇಲೆ ಬಂದಂತಹ ಬಟಾಣಿ ಮಾತ್ರ ತಗೊಳ್ಬೇಕಾಗುತ್ತೆ. ಇದನ್ನ ಯಾವುದೇ ಕಾರಣಕ್ಕೂ ಕುದಿಸ್ಕೊಳ್ಬಾರ್ದು. ಈ ರೀತಿ ಮೇಲ್ ಬಂದಂತಹ ಬಟಾಣಿ ಮಾತ್ರ ನಾವು ತೆಗೆದು ಶೋಧಿಸೋದ್ರಲ್ಲಿ ಹಾಕೊಳ್ಬೇಕಾಗುತ್ತೆ. ನೋಡ್ಬೋದು, ಎಲ್ಲ ಬಟಾಣಿನೂ ಸಹ ಮೇಲ್ ಬಂದಿದ್ದಾವೆ. ಇದೇ ರೀತಿಯಾಗಿ ಎಲ್ಲ ಬಟಾಣಿನೂ ಸಹ ನಾನಿಲ್ಲಿ ಬಟ್ಲಿಗೆ ಹಾಕ್ಕೊಳ್ತೇನೆ. ನೋಡ್ಬೋದು, ಎಲ್ಲ ಬಟಾಣಿನ ತೆಗೆದುಕೊಂಡಿದ್ದಾಯ್ತು. ಗ್ಯಾಸನ್ನು ಆಫ್ ಮಾಡ್ಕೊಳ್ತೇನೆ. ಈಗ ಇನ್ನೊಂದು ಅಗಲವಾದ ಬಟ್ಲಿಗೆ ನಾನಿಲ್ಲಿ ಮತ್ತೆ ಒಂದೆರಡು ಚಂಬಾಗುವಷ್ಟು ನೀರನ್ನು ಹಾಕ್ಕೊಳ್ತೇನೆ. ಇದಕ್ಕೆ ನಾನಿಲ್ಲಿ ಐಸ್ ಕ್ಯೂಬನ್ನು ಹಾಕ್ಕೊಳ್ತಾ ಇದ್ದೇನೆ. ಫುಲ್ ತಣ್ಣಗಿರುವಂತಹ ನೀರನ್ನು ಬಳಸಬೇಕಾಗುತ್ತೆ. ಈಗ ಇದಕ್ಕೆ ನಾವು ಬಿಸಿ ನೀರಿನಿಂದ ತೆಗೆದಂತಹ ಬಟಾಣಿನ ಹಾಕ್ಕೊಳ್ತೇನೆ. ಬಟಾಣಿ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ವಿ ಅಂದರೆ ಸಾಕಾಗುತ್ತೆ. ಜಾಸ್ತಿ ಹೊತ್ತು ನಾವಿಲ್ಲಿ ತಣ್ಣೀರಲ್ಲಿ ಈ ಬಟಾಣಿನ ಬಿಡೋ ಹಾಗಿಲ್ಲ. ಎರಡು ನಿಮಿಷ ಬಿಟ್ಟ ನಂತರ ಮತ್ತೆ ಈ ಬಟಾಣಿನ ಶೋಧಿಸ್ಕೊಳ್ಳೋದ್ರಲ್ಲಿ ಹಾಕ್ಕೊಳ್ತಾ ಇದ್ದೇನೆ.
ನೋಡ್ಬೋದು, ಎಲ್ಲ ಬಟಾಣಿನ ತೆಗೆದುಕೊಂಡಿದ್ದಾಯ್ತು. ಈ ನೀರೆಲ್ಲ ಡ್ರೈ ಆಗೋವರೆಗೂ ಇದೇ ರೀತಿಯಾಗಿ ಒಂದೆರಡು ನಿಮಿಷ ಬಿಡ್ತೇನೆ. ನಂತರ ಈ ರೀತಿಯಾದಂತಹ ಬಿಳಿ ಬಟ್ಟೆ ಮೇಲೆ ನೀರು ಡ್ರೈ ಆಗಿರುವಂತಹ ಬಟಾಣಿನ ಹಾಕಿ ನೆರಳಲ್ಲೇನೆ ಈ ನೀರಿನ ಅಂಶ ಎಲ್ಲ ಡ್ರೈ ಆಗೋವರೆಗೂ ಆರ್ಲಿಕ್ಕೆ ಬಿಡ್ತೇನೆ. ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಇಡಬಾರ್ದು. ಈ ರೀತಿ ನೆರಳಲ್ಲೇನೆ ಬಿಳಿ ಬಟ್ಟೆ ಮೇಲೆ ಹಾಕಿ ನೀರೆಲ್ಲ ಡ್ರೈ ಆಗೋವರೆಗೂ ಬಿಡಬೇಕಾಗುತ್ತೆ. ನೋಡ್ಬೋದು, ನಾನಿಲ್ಲಿ ಒಂದು ಗಂಟೆ ಎರಡು ಗಂಟೆ ಹಾಗೇನೆ ಬಿಟ್ಟಿದ್ದೆ. ತೇವಾಂಶ ಇಲ್ಲ, ಫುಲ್ ಡ್ರೈ ಆಗಬೇಕು. ಚೆನ್ನಾಗಿ ನೀರೆಲ್ಲ ಡ್ರೈ ಆದ ನಂತರ ನೋಡಿ, ನಾನು ತೋರಿಸ್ಕೊಡ್ತಾ ಇದ್ದೇನೆ. ನಾವು ಬಿಸಿ ನೀರಿಗೆ ಹಾಕಿರುವಂತಹ ಬಟಾಣಿ ಯಾವ ಕಲರ್ ಇದಾವೆ, ಹಾಗೇನೆ ಮಾಮೂಲಿ ಬಟಾಣಿ ಯಾವ ಕಲರ್ ಇದಾವೆ ಅಂತ ನೋಡ್ಬೋದು. ಇವನ್ನ ಈ ರೀತಿ ಒಂದು ಡಬ್ಬಾಗೆ, ಏರ್ ಟೈಟ್ ಡಬ್ಬಾಗೆ ಹಾಕಿ ನೀವು ಡೀಪ್ ಫ್ರಿಜ್ಜಲ್ಲಿ ಒಂದು ವರ್ಷದ ತನಕ ಇವನ್ನ ಸ್ಟೋರ್ ಮಾಡ್ಕೊಳ್ಬೋದು. ನಾವು ಯೂಸ್ ಮಾಡಬೇಕಾದ್ರೆ ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟನ್ನ ಒಂದು ಬಟ್ಲಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿದೀವಿ ಅಂದ್ರೆ ಮಾಮೂಲಿ ಹಸಿ ಬಟಾಣಿ ಆದಂಗೆ ಆಗ್ತವೆ. ತುಂಬಾನೇ ಈಸಿಯಾಗಿ ಈ ರೀತಿಯಾಗಿ ಸ್ಟೋರ್ ಮಾಡಿಕೊಂಡು ಒಂದು ವರ್ಷದ ತನಕ ನಾವು ಈ ಹಸಿ ಬಟಾಣಿನ ಬಳಸ್ಕೊಳ್ಬೋದು. ನಾವಿಲ್ಲಿ ಸ್ವಲ್ಪ ಬಿಸಿ ನೀರಿಗೆ ಸಕ್ಕರೆನ ಹಾಕಿ ಈ ಬಟಾಣಿನ ಹಾಕೊಂಡಿರೋದ್ರಿಂದ ಕಲರ್ಫುಲ್ ಆಗಿ ಗ್ರೀನ್ ಕಲರ್ ಆಗಿ ಬರ್ತವೆ. ಹಾಗೆ ಬಟಾಣಿ ಸ್ವಲ್ಪ ಸ್ವೀಟ್ ಆಗಿ ಚೆನ್ನಾಗಿರ್ತವೆ ತಿನ್ಬೇಕಾದ್ರೆ. ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಒಂದು ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿ ಆಗುವಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೇನೆ. ಈ ಬೆಳ್ಳುಳ್ಳಿನ ಅರ್ಧ ಗಂಟೆ ಒಳಗೆ ಈಸಿಯಾಗಿ ಯಾವ ರೀತಿ ಬಿಡಿಸ್ಬೋದು ಅಂತ ತೋರಿಸ್ಕೊಡ್ತೇನೆ. ಹಾಗೆ ನಾನಿಲ್ಲಿ ನ್ಯೂಸ್ ಪೇಪರ್ ಮೇಲೆ ಈ ರೀತಿಯಾಗಿ ಬೆಳ್ಳುಳ್ಳಿನ ಹಾಕಿ ಇವನ್ನ ಮೊದಲಿಗೆ ಬಿಡಿಸ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಸಿಪ್ಪೆನ ಸಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ಬೋದು, ಬೆಳ್ಳುಳ್ಳಿನ ಈ ರೀತಿ ಬಿಡಿಸಿ ಒಂದು ತಟ್ಟೆಗೆ ಇವನ್ನ ಹಾಕ್ಕೊಳ್ತೇನೆ. ಎಲ್ಲ ಬೆಳ್ಳುಳ್ಳಿನ ಇದೇ ರೀತಿಯಾಗಿ ಬಿಡಿಸಿ ಇದೇ ತಟ್ಟೆಗೆ ಹಾಕ್ಕೊಳ್ತೇನೆ. ನೋಡ್ಬೋದು, ಎಲ್ಲ ಬೆಳ್ಳುಳ್ಳಿನ ಬಿಡಿಸಿ ಈ ರೀತಿ ತಟ್ಟೆಗೆ ಹಾಕಿದ್ದೇನೆ. ಈಗ ಈ ಬೆಳ್ಳುಳ್ಳಿಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ, ಮಾಮೂಲಿ ಅಡುಗೆಗೆ ಬಳಸುವಂತಹ ಎಣ್ಣೆನ ಈ ರೀತಿ ಹಾಕಿ ಚೆನ್ನಾಗಿ ಬೆಳ್ಳುಳ್ಳಿಗೆಲ್ಲ ಎಣ್ಣೆ ಹಿಡಿಯೋ ರೀತಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿಯೊಂದು ಬೆಳ್ಳುಳ್ಳಿಗೂ ಎಣ್ಣೆ ಹಿಡಿಬೇಕು, ಆ ರೀತಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು.
ಬೆಳ್ಳುಳ್ಳಿಗೆಲ್ಲ ಎಣ್ಣೆ ಹಿಡಿಯೋ ರೀತಿ ಮಿಕ್ಸ್ ಮಾಡಿಕೊಂಡ ನಂತರ ಇದನ್ನ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬಿಸಿಲಿರುವಂತಹ ಜಾಗದಲ್ಲಿ ಇಡಬೇಕಾಗುತ್ತೆ. ಒಳ್ಳೆ ಬಿಸಿಲಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಈ ಬೆಳ್ಳುಳ್ಳಿನ ಇಟ್ಟು ನಂತರ ಇವನ್ನ ಬಿಡಿಸ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಹತ್ತು ನಿಮಿಷ ಬಿಸಿಲಿಗೆ ಇಟ್ಟಿದ್ದೆ, ಮತ್ತೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಬೆಳ್ಳುಳ್ಳಿ ಎಲ್ಲ ನೋಡಿ ಈ ರೀತಿ ಸ್ವಲ್ಪ ಪ್ರೆಷರ್ ಕೊಟ್ಟು ರಬ್ ಮಾಡಿದ್ವಿ ಅಂದರೆ ಈಸಿಯಾಗಿ ಸಿಪ್ಪೆ ಬಂದ್ಬಿಡುತ್ತೆ. ತುಂಬಾನೇ ಸಿಂಪಲ್ಲಾಗಿ ತುಂಬಾನೇ ಈಸಿಯಾಗಿ ಎಷ್ಟು ಚೆನ್ನಾಗಿ ಬಂದ್ಬಿಡ್ತಾ ಇದ್ದಾವೆ ಸಿಪ್ಪೆ ಅಂತ ನೋಡ್ಬೋದು. ಈಗ ಇವೆಲ್ಲವನ್ನ ಒಂದು ಬ್ಯಾಗಿಗೆ ಈ ರೀತಿ ಚಿಕ್ಕದಾದಂತಹ ಒಂದು ಬ್ಯಾಗಿಗೆ ಹಾಕೊಳ್ತಾ ಇದ್ದೇನೆ. ಎಲ್ಲವನ್ನ ಕೈಯಲ್ಲೇ ರಬ್ ಮಾಡ್ಲಿಕ್ಕಾಗಲ್ವಲ್ಲ, ಹಾಗಾಗಿ ಈ ರೀತಿ ಒಂದು ಬ್ಯಾಗಿಗೆ ಹಾಕಿ ನಂತರ ಈ ಬ್ಯಾಗನ್ನ ಕೈಯಿನ ಸಹಾಯದಿಂದ ಈ ರೀತಿ ರಬ್ ಮಾಡ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ರಬ್ ಮಾಡಿದ್ವಿ ಅಂದ್ರೆ ತುಂಬಾನೇ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆ ಬೇರೆ ಆಗ್ತವೆ. ನಿಧಾನವಾಗಿ ಅಂಗೈಯಲ್ಲಿ ಪ್ರೆಷರ್ ಕೊಡ್ತಾ ನಿಧಾನವಾಗಿ ಈ ಬೆಳ್ಳುಳ್ಳಿನ ರಬ್ ಮಾಡ್ಬೇಕಾಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ರಬ್ ಮಾಡಿಕೊಂಡು ಈಗ ಇವನ್ನ ಒಂದು ತಟ್ಟೆಗೆ ಹಾಕೊಳ್ತೇನೆ. ನೋಡ್ಬೋದು, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬೇರೆ ಆಗಿದ್ದಾವೆ. ಬೇರೆ ಆಗದಿದ್ದವು ಈ ರೀತಿ ಸ್ವಲ್ಪ ಕೈಯಲ್ಲಿ ಪ್ರೆಷರ್ ಕೊಟ್ಟು ರಬ್ ಮಾಡಿದ್ವಿ ಅಂದ್ರೆ ಈಸಿಯಾಗಿನೇ ಬಂದ್ಬಿಡ್ತವೆ. ತುಂಬಾನೇ ಈಸಿಯಾಗಿ ಸಿಂಪಲ್ ಆಗಿ ಒಂದು ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿ ಬೆಳ್ಳುಳ್ಳಿನ ಅರ್ಧ ಗಂಟೆ ಒಳಗೆ ಈ ರೀತಿಯಾಗಿ ಸಿಪ್ಪೆನ ಬಿಡಿಸಿಡ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿ ಸಿಪ್ಪೆ ಬಂದಿದ್ದಾವೆ ಅಂತ. ಬಂದಿಲ್ಲ ಅಂದವು ಈ ರೀತಿ ಕೈಯಲ್ಲಿ ಸ್ವಲ್ಪ ರಬ್ ಮಾಡಿದೀವಿ ಅಂದ್ರೆ ಈಸಿಯಾಗಿನೇ ಬಂದ್ಬಿಡ್ತವೆ. ಜಾಸ್ತಿ ಪ್ರಮಾಣದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕು ಅಂದಾಗ ಬೆಳ್ಳುಳ್ಳಿ ಜಾಸ್ತಿ ಬೇಕಾಗ್ತವೆ. ಆಗ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾನೇ ಈಸಿಯಾಗಿ ಸಿಪ್ಪೆನ ಬೇರೆ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಎಲ್ಲ ಬೆಳ್ಳುಳ್ಳಿನ ಸಿಪ್ಪೆ ಬೇರೆ ಮಾಡ್ಕೊಂಡಿದ್ದೇನೆ. ಇವನ್ನ ಕ್ಲೀನ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡ್ಬೋದು, ಮುಕ್ಕಾಲು ಕೆ ಜಿ ಬೆಳ್ಳುಳ್ಳಿನೂ ನಾನಿಲ್ಲಿ ಸಿಪ್ಪೆನ ತೆಗೆದು ತೋರಿಸ್ತಾ ಇದ್ದೇನೆ. ತುಂಬಾನೇ ಈಸಿಯಾಗಿ ಈ ರೀತಿಯಲ್ಲಿ ಬೆಳ್ಳುಳ್ಳಿ ಸಿಪ್ಪೆನ ಸಪ್ರೇಟ್ ಮಾಡ್ಕೊಳ್ಬೋದು. ಈ ಟಿಪ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯಾವ ವಿಧಾನದಲ್ಲಿ ಮಾಡಿ ಜಾಸ್ತಿ ದಿನ ಸ್ಟೋರ್ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತೇನೆ. ನಾನಿಲ್ಲಿ ಒಂದು ಬಟ್ಲು ತುಂಬ ಬೆಳ್ಳುಳ್ಳಿನ ಸುಲಿದು ತಗೊಂಡಿದ್ದೇನೆ. ನೋಡ್ಬೋದು, ಇವು ಕರೆಕ್ಟಾಗಿ ಒಂದು ಕೆ ಜಿ ಇದ್ದಾವೆ. ನಂತರ ಅದೇ ಕಪ್ಪಲ್ಲಿ ಬಟ್ಟಲಿನ ಸಮ ಪ್ರಮಾಣದಲ್ಲಿ ನಾನಿಲ್ಲಿ ಶುಂಠಿನ ತಗೊಂಡಿದ್ದೇನೆ. ಶುಂಠಿ ಬಂದು ಇಲ್ಲಿ ಮುಕ್ಕಾಲು ಕೆ ಜಿ ಇದೆ. ಸಿಪ್ಪೆ ಸುಲಿದಿರುವ ಬೆಳ್ಳುಳ್ಳಿ ಕೆ ಜಿ ಇದ್ದಲ್ಲಿ ಶುಂಠಿನ ಇಲ್ಲಿ ನಾನು ಮುಕ್ಕಾಲು ಕೆ ಜಿ ಬಳಸ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಸಮ ಪ್ರಮಾಣದಲ್ಲಿ ಶುಂಠಿ ಬೆಳ್ಳುಳ್ಳಿನ ತಗೊಳ್ಬಾರ್ದು. ಇವೆರಡನ್ನ ಒಂದು ದೊಡ್ಡದಾದಂತಹ ಬಟ್ಲಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈ ಶುಂಠಿನ ಚೆನ್ನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸಿ ತಗೊಂಡಿದ್ದೇನೆ. ಒರೆಸಿ ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಈಗ ಇವನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ತೋರಿಸ್ಕೊಡ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಶುಂಠಿ ಬೆಳ್ಳುಳ್ಳಿನ ಹಾಕಿ ಇದಕ್ಕೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ನಂತರ ಒಂದು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಉಪ್ಪನ್ನ ಹಾಕಿ ಇದನ್ನ ಮೊದಲಿಗೆ ಹಾಗೇನೆ ರುಬ್ಕೊಂಡ್ಬರ್ತೇನೆ. ಒಮ್ಮೆ ಇದನ್ನ ಈ ರೀತಿ ರುಬ್ಕೊಂಡ ನಂತರ ಇದಕ್ಕೆ ಒಂದು ಸೌಟ್ ಆಗುವಷ್ಟು, ಅಂದ್ರೆ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಎಣ್ಣೆನ ಇಲ್ಲಿ ನಾನು ಹಾಕೊಳ್ತಾ ಇದ್ದೇನೆ. ಎಣ್ಣೆ ಯಾವುದೇ ರೀತಿ ಬಿಸಿ ಮಾಡಿಲ್ಲ, ಹಾಗೇನೆ ನಾನಿಲ್ಲಿ ಎಣ್ಣೆನ ಹಾಕಿ ಇದನ್ನ ನೀರ್ ಹಾಕ್ತೇನೆ. ನೋಡ್ಬೋದು, ಈ ಅದಕ್ಕೆ ಪೇಸ್ಟನ್ನ ರುಬ್ಕೊಳ್ಬೇಕಾಗುತ್ತೆ. ನೋಡ್ಬೋದು, ಈ ರೀತಿಯಾಗಿ ಆದಷ್ಟು ನುಣ್ಣಗೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ರುಬ್ಕೊಳ್ಬೇಕಾಗುತ್ತೆ. ನಂತರ ಈ ರೀತಿಯಾದಂತಹ ಪ್ಲಾಸ್ಟಿಕ್ ಜಾರಲ್ಲಿ ನಾನಿಲ್ಲಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೇನೆ. ಗ್ಲಾಸ್ ಜಾರ್ ಇದ್ದಲ್ಲಿ ದೊಡ್ಡದು ಗ್ಲಾಸ್ ಜಾರಲ್ಲಾದ್ರೂ ಸ್ಟೋರ್ ಮಾಡ್ಕೊಳ್ಬೋದು. ದೊಡ್ಡದು ಗ್ಲಾಸ್ ಜಾರ್ ಇಲ್ಲದೆ ಇರೋ ಕಾರಣ ನಾನಿಲ್ಲಿ ಈ ರೀತಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೇನೆ. ರುಬ್ಬಿರುವಂತಹ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನಿಲ್ಲಿ ಈ ಡಬ್ಬಗೆ ನಾನಿಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಒಂದೇ ಸರಿ ಮಿಕ್ಸಿ ಜಾರಿಂದ ಡಬ್ಬಾಗೆ ಈ ಪೇಸ್ಟನ್ನು ಹಾಕಿಕೊಳ್ತೇನೆ. ಒಂದು ಬಟ್ಲಿಗೆ ಬೇಕಾದರೂ ನೀವು ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರುಬ್ಬಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನಂತರ ಒಂದು ಡಬ್ಬಾಗೆ ಬೇಕಾದರೂ ಹಾಕಿ ಸ್ಟೋರ್ ಮಾಡ್ಕೊಳ್ಬೋದು. ನೋಡ್ಬೋದು, ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಹಾಕಿ ಒಂದು ಟೀ ಸ್ಪೂನ್ ಆಗುವಷ್ಟು ಉಪ್ಪು, ನಂತರ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿ ಹಾಗೇನೆ ಒಮ್ಮೆ ರುಬ್ಬಿ ನಂತರ ಒಂದು ಸೌಟ್ ಆಗುವಷ್ಟು ಎಣ್ಣೆನ ಹಾಕಿ ಇದನ್ನ ನೀರು ಹಾಕ್ತೇನೆ ರುಬ್ಕೊಳ್ತಾ ಇದ್ದೇನೆ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದಾಯ್ತು. ಇದನ್ನ ಮತ್ತೆ ಡಬ್ಬದಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಈ ರೀತಿ ಸ್ಟೋರ್ ಮಾಡಲಿಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕಾದ್ರೆ ನೀರನ್ನ ಸೋಕ್ಸ್ಬಾರ್ದು. ನೀರನ್ನ ಸೋಕ್ಸಿದ್ದೀವಿ ಅಂದ್ರೆ ಜಾಸ್ತಿ ದಿನ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ಟೋರ್ ಮಾಡಲಿಕ್ಕೆ ಆಗಲ್ಲ. ನೋಡ್ಬೋದು, ಮಿಕ್ಕಂತಹ ಶುಂಠಿ ಬೆಳ್ಳುಳ್ಳಿನೂ ಸಹ ಇದೇ ರೀತಿಯಾಗಿ ರುಬ್ಕೊಂಡು ಇದೇ ಡಬ್ಬಗೆ ಸ್ಟೋರ್ ಮಾಡ್ಕೊಳ್ತೇನೆ. ನೋಡ್ಬೋದು, ಒಂದು ಕೆ ಜಿ ಬೆಳ್ಳುಳ್ಳಿ ಹಾಗೆ ಮುಕ್ಕಾಲು ಕೆ ಜಿ ಆಗುವಷ್ಟು ಶುಂಠಿಗೆ ಇಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದಿದೆ. ಹೆಚ್ಚು ಕಮ್ಮಿ ಒಂದು ಕೆ ಜಿಗಿಂತ ಹೆಚ್ಚಾಗೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದಿದೆ.
ನಾನಿಲ್ಲಿ ಸ್ಟೋರ್ ಮಾಡಲಿಕ್ಕೆ ಅಂತ ಸ್ವಲ್ಪ ದೊಡ್ಡ ಬಾಕ್ಸಿಗೆ ಹಾಕಿದ್ದೇನೆ. ಹಾಗೆಯೇ ಈಗ ಮಾಮೂಲಿಯಾಗಿ ಬಳಸಲಿಕ್ಕೆ ಅಂತ ಈ ರೀತಿ ಚಿಕ್ಕ ಡಬ್ಬದಲ್ಲೂ ಸ್ಟೋರ್ ಮಾಡಿದ್ದೇನೆ. ಈ ರೀತಿ ಡಬ್ಬದಲ್ಲಿ ಸ್ಟೋರ್ ಮಾಡಿ ಹೇರ್ ಟೈಟ್ ಆಗಿ ಈ ರೀತಿ ಕವರನ್ನು ಕ್ಲೋಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿದ್ದೀವಿ ಅಂದರೆ ಇದನ್ನ ಒಂದು ವರ್ಷದ ತನಕ ಸ್ಟೋರ್ ಮಾಡ್ಕೊಳ್ಬೋದು. ಏನೂ ಹಾಳಾಗಲ್ಲ, ತುಂಬಾನೇ ಫ್ರೆಶ್ ಆಗಿರುತ್ತೆ. ನಂತರ ಟಿಪ್ ಬಂದು ನಿಂಬೆ ಹಣ್ಣನ್ನು ಜಾಸ್ತಿ ದಿನ ಸ್ಟೋರ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಈ ವಿಡಿಯೋ ಅಪ್ಲೋಡ್ ಆಗಿದೆ, ಬೇಕಾದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ನಿಂಬೆಹಣ್ಣು ಹೆಚ್ಚಾಗಿ ಬಳಸ್ತಾ ಇರ್ತೇವೆ. ಜಾಸ್ತಿ ದಿನ ಸ್ಟೋರ್ ಮಾಡಲಿಕ್ಕೆ ಅಂತ ನಿಂಬೆಹಣ್ಣನ್ನ ಈ ರೀತಿ ಒಮ್ಮೆ ಟ್ರೈ ಮಾಡಿ. ನಿಂಬೆಹಣ್ಣು ಹಾಗೇನೆ ನಾವು ಫ್ರಿಜ್ಗಿಟ್ವಿ ಅಂದರೆ ಗಟ್ಟಿ ಆಗೋಗುತ್ತೆ ಅಥವಾ ಕೊಳ್ತೋಗ್ತವೆ. ಆದರೆ ಈ ರೀತಿ ಟ್ರೈ ಮಾಡಿ ನೋಡಿ, ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಕೊಳ್ಬೋದು. ಬನ್ನಿ ಈ ನಿಂಬೆಹಣ್ಣನ್ನ ಯಾವ ರೀತಿ ಸ್ಟೋರ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೇನೆ. ನೋಡ್ಬೋದು, ಒಂದು ಐದು ಡ್ರಾಪ್ ಆಗುವಷ್ಟು ಎಣ್ಣೆನ ಈ ರೀತಿ ಕೈಗೆ ಹಾಕೊಳ್ತೇನೆ. ನಂತರ ಒಂದೊಂದೇ ನಿಂಬೆಹಣ್ಣಿಗೆ ಈ ರೀತಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ತೇನೆ. ಈ ರೀತಿ ಎಣ್ಣೆನ ಸ್ಪ್ರೆಡ್ ಮಾಡಿ ನಾವು ನಿಂಬೆಹಣ್ಣನ್ನ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಗಟ್ಟಿ ಆಗಲ್ಲ, ಹಾಗೇನೆ ಕೆಟ್ಟೋಗೋದು ಇಲ್ಲ. ಫ್ರೆಶ್ ಆಗಿ ನೀವು ಈಗಲೇ ತಂದಿದ್ದೀವೇನೋ ಅನ್ನೋ ರೀತಿ ಫ್ರೆಶ್ ಆಗಿರ್ತವೆ ನಿಂಬೆಹಣ್ಣು. ಈ ರೀತಿಯಾಗಿ ಎಣ್ಣೆನ ಸ್ಪ್ರೆಡ್ ಮಾಡಿ ಇವನ್ನ ಈ ರೀತಿಯಾಗಿರುವಂತಹ ಪ್ಲಾಸ್ಟಿಕ್ ಕವರಲ್ಲಿ ಹಾಕೊಳ್ತಾ ಇದ್ದೇನೆ. ಇದೇ ರೀತಿಯಾಗಿ ಮಿಕ್ಕಂತಹ ನಿಂಬೆ ಹಣ್ಣಿಗೂ ಸಹ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ತೇನೆ. ಕೈಯಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಇನ್ನೊಂದು ನಿಂಬೆ ಹಣ್ಣಿಗೂ ಇದೇ ರೀತಿಯಾಗಿ ಎಣ್ಣೆನ ಸ್ಪ್ರೆಡ್ ಮಾಡಿ ನಂತರ ಒಂದು ಡ್ರಾಪ್ ಆಗುವಷ್ಟು ಎಣ್ಣೆನ ಹಾಕಿಕೊಳ್ತಾ ನಿಂಬೆ ಹಣ್ಣಿಗೆ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗುತ್ತೆ. ಇದೇ ರೀತಿಯಾಗಿ ಒಂದೊಂದೇ ಡ್ರಾಪ್ ಎಣ್ಣೆನ ಹಾಕಿಕೊಂಡು ನಿಂಬೆ ಹಣ್ಣಿಗೆ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ಬೋದು, ಎಲ್ಲ ನಿಂಬೆ ಹಣ್ಣಿಗೂ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಿದ್ದಾಯ್ತು. ಈ ರೀತಿ ಎಣ್ಣೆನ ಸ್ಪ್ರೆಡ್ ಮಾಡಿದ ನಿಂಬೆ ಹಣ್ಣನ್ನ ಈ ರೀತಿಯಾದಂತಹ ಪ್ಲಾಸ್ಟಿಕ್ ಕವರಿಗೆ ಹಾಕಿಕೊಂಡಿದ್ದೇನೆ. ಈಗ ಈ ಪ್ಲಾಸ್ಟಿಕ್ ಕವರನ್ನ ಈ ರೀತಿಯಾಗಿ ಗಾಳಿ ಹೋಗದೆ ಇರೋ ರೀತಿ ಚೆನ್ನಾಗಿ ಈ ರೀತಿಯಾಗಿ ಸುತ್ತಿ ಇದನ್ನ ಈ ರೀತಿ ಕಟ್ಟಿ ಇದನ್ನ ಒಂದು ಬ್ಯಾಗಿಗೆ ಈ ರೀತಿಯಾಗಿ ಸ್ಟೋರ್ ಮಾಡ್ತಾ ಇದ್ದೇನೆ. ಈ ರೀತಿ ಬಟ್ಟೆ ಬ್ಯಾಗಲ್ಲಿ ಸ್ಟೋರ್ ಮಾಡಬೇಕಾಗುತ್ತೆ. ಯಾವುದೇ ರೀತಿ ತೇವಾಂಶ ಹಾಗೇನೆ ಗಾಳಿ ಹಾಡದೆ ಇರೋ ರೀತಿ ಇದನ್ನ ಈ ರೀತಿಯಾಗಿ ಸ್ಟೋರ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಟು ಇದನ್ನ ಒಂದು ತಿಂಗಳಲ್ಲ ಎರಡು ತಿಂಗಳು ಮೂರು ತಿಂಗಳ ತನಕ ಹಾಗೇನೆ ಸ್ಟೋರ್ ಮಾಡ್ಬೋದು. ತುಂಬಾನೇ ಫ್ರೆಶ್ ಆಗಿರ್ತವೆ ನಿಂಬೆಹಣ್ಣು. ನೋಡಿದ್ರಲ್ಲ, ಹೆಣ್ಮಕ್ಳಿಗೆ ಕಿಚನ್ನಲ್ಲಿ ಯೂಸ್ಫುಲ್ ಆದಂತಹ ನಾಲ್ಕು ಟಿಪ್ಸನ್ನು. ಈ ಟಿಪ್ಸಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.